ತಮ್ಮ.
ಹಾ ಹಾ.
ಮಸೀಬನಾಳದಕ್ಕೆ ಏನ್ ಹೇಳ್ತಾಳು?
ಏನ್ ಹೇಳ್ತಾರಿ?
ಏ ಬಾಳ ಶಾನೆ ಆಗ್ಯಾಳ.
ಏ ಶಾನೆ ಅದಾರಲ್ಲ.
ಎಲ್ಲ ನನ್ನಿಂದ ಆಗೈತೆ ಅಂತ ಹೇಳ್ತಾರ.
ಹಾ, ಎಲ್ಲ ನಾನ ಮಾಡೀನಿ ಅಂತ ಹೇಳತ್ತಾರು.
ಈಕಿನ ಬಿಟ್ರೆ ಏನೂ ಆಗಿಲ್ಲ.
ಹಾ ಹಾ.
ಜಗದಾಗ ತಾಯಿ ಏನಕ್ಕೆ ದೊಡ್ಡ ಆಗ್ಯಾಳತ್ತ.
ಹಾ.
ಎಲ್ಲ ಬರಾಬರಿ ಮಾಡ್ಯಾರ, ಟೇಜು ಮನಗಂಡ ಹಾಕ್ಯಾರ.
ಹಾ, ಏನಾಗೈತಿ?
ಜಳಕನು ಆಗತೈತಿ ಬಿಡ, ಅವ್ರಿಗೇನ್ ನಾವು ಹೇಳಂಗಿಲ್ಲ ಖರೆ.
ಹಾ ಹಾ.
ಮೈಕನ ಯಾಕೋ ಸುಮಾರು ಮಾಡ್ಯಾರ ತಮ್ಮ.
ಏ ಹಾ ಹಾ.
ಇದನ್ನ ಒಂದಾಗದ ಫೇಲ್ ಮಾಡ್ಯಾರ.
ಹಾ.
ಯಾಕಂದ್ರ ಲೇಟ್ ಗಡಿ ತಂದ ಹಚ್ಚಾರ.
ಹಾ, ಹಚ್ಚಾರು.
ಕುಸ್ತಿಯರ ಮನಗಂಡ ಹಿಡ್ದಾರ ಖರೆ.
ಏನಾಗೈತಿ?
ಏನಾಗೈತಂದ್ರ ಒಳಗೆ ಏನಾಗೈತಂದ್ರ ಬಾರಿಕಾಯಿ ಕುಸ್ತಿ ಮಾಡಿ ಹೋಗತ್ ಹೇಳ್ತಾರ ಅವ್ರು.
ಹಾ ಹಾ.
ಆಗಂಗಿಲ್ಲ, ಹಂಗ ಆಕೈತನ?
ಹಂಗ್ಯಾಂಗ ಆಗ್ತದ?
ಬಾರಿಕಾಯಿ ಕುಸ್ತಿ ಮಾಡೋ ಮಕ್ಕಳು ನಾವಲ್ಲ.
ಏನಿಲ್ಲ.
ನಾವೇನಿದ್ರು ತಿಂಡಿಲೇ ಮಾಡೋ ಮಕ್ಕಳು ನಾವು.
ಹೌದೌದು.
ಹೌದು.
ಹಾ ಹಾ.
ಏನ್ ಹೇಳ್ತಾರ ತಮ್ಮ?
ಏನ್ ಹೇಳ್ತಾರು?
ಏ ಈಕೊಂದು ಯಾವ ಬ್ಯಾರೆ ತೆಗದಾಳ.
ಏನು ತೆಗದಾರ ಯಾವ?
ಏನ್ ತೆಗದಾಳ ಅಂದ್ರ ತಮ್ಮ, ನಮ್ಮನ್ನ ಮೆಟ್ಟಿಗೆ ಹಚ್ತಾಳ ಈಕೆ.
ಹಾ, ಹೇಳ್ತಾರು.
ಈಕೆ ಬಂದಾಳ ನೋಡು.
ಹಾ ಹಾ, ಏನತ್ತ?
ನೋಡ್ಲಾ ಹೆಂಗ್ ಕೂತಾಳ ತಮ್ಮ, ಕುಬ್ಸ ಮಾಡ್ಕೊಳಕ್ ಕೂತ ಹಂಗಾಗೈತಿ.
ಹಾ ಹಾ.
ತಮ್ಮ ಏನ್ ಹೇಳ್ತಾವ? ಮೆಟ್ಟಿಗೆ ಹಚ್ತಾಳತ್ತ ನಮ್ಮನ್ನ.
ಹಾ, ಹೇಳ್ತಾರ.
ನಮ್ಮನೇನ್ ನೀ ಮೆಟ್ಟಿಗೆ ಹಚ್ತಿ?
ಹಾ, ಯಾಕ?
ನಿಮ್ಮವ್ರು ನಮ್ಮಿಂದ ಯಾರು ಮೆಟ್ಟಿಗೆ ಹಚ್ಚಾರ ಹೇಳ್ತಾನ ಕೇಳ.
ಹಾ, ಯಾರು ಹಚ್ಚಾರು?
ಯಾಕಂದ್ರ ನೀ ಮೆಟ್ಟಿಗೆ ಹಚ್ತಾನಂತ ಬರೀ ಮಾತಿಗಾಗಿ ಹೇಳ್ತಿ ಕರೆ.
ಹಾ, ಹೇಳತ್ತಾರ.
ನಾ ಮಾತಿನಾಗ ಹೇಳವ ಅಲ್ಲ.
ಹಾ ಹಾ.
ಲೇಖ ಪ್ರಕಾರ ಹೇಳ ತೆಗೆದು ಹೇಳವ ನಿನಗ.
ಹಾ, ಹೆಂಗ?
ನಮ್ಮವ್ರಿಂದ ನಿಮ್ಮವ್ರು ಯಾರು ಮೆಟ್ಟಿಗೆ ಹಚ್ಚಾರ ಅಂದ್ರ ಮಾಸ್ತರ್, ಇವ್ರ ಅಹಿಲ.
ಹಾ, ಯಾರು ಹಚ್ಚಾರ? ಇವ್ರ ಹೇಳ ಏನ್ ಮಾಡ್ಯಾರ?
ಅಹಿಲ್ಯ ಕಲ್ಲಾಗಿ ಬಿದ್ದು ನಮ್ಮ ರಾಮದೇವರಿಂದ ಉದಿಯಾಗಿ ಆಕಿನೂ ಮೆಟ್ಟಿಗೆ ಹೆಚ್ಚಿನಿ.
ಏನಾತು? ಹೌದ್ ಹೌದು.
ಯಾರನ್ನ?
ಇವ್ರ ಹೇಳ್ಯಾನ.
ಇವ್ರ ಅಹಿಲ್ಯಾನ.
ಹಾ ಹಾ.
ಕಲ್ಲಾಗಿ ಬಿದ್ದು ಈಕೆ ರಾಮದೇವರ ಪಾದ ಹತ್ತಿ ಎದ್ದಾಳ.
ಹಾ, ಹೇಳ್ತಾರು.
ಈಕಿನೂ ಮೆಟ್ಟಿಗೆ ಹಚ್ಚೇನಿ.
ಹೌದ್ ಹೌದ್ರಿ.
ಮತ್ತೆ ಇವ್ರು ಎಲ್ಲಮ್ಮನ,
ಹಾ.
ಇವ್ರು ಎಲ್ಲಮ್ಮನ ಪರಶುರಾಮ ಜಮದಗ್ನಿ ಕಡಿ ಅಂದ ಪಟ್ನ ಪರಶುರಾಮ ಹೆಂಗ ಕಡದಲ್ಲ?
ಹಾ, ಹಂಗ.
ಕಡದ.
ಹಾ, ಏನ್ ಮಾಡ್ಯಾನ?
ಮತ್ತೆ ಹೊಳ್ಳಿ ಬೇಡ್ಯಾನ ನಾವು.
ಹೌದ್ ಹೌದು.
ಮತ್ತೆ ಹೊಳ್ಳಿ ಬೇಡ್ಯಾನ ಅಂದ್ರ ತಮ್ಮ, ಎಲ್ಲಮ್ಮನ ತಾಯಿನ ಮೆಟ್ಟಿಗೆ ಹಚ್ಚಿ ನಾವು ಪರಶುರಾಮ.
ಹಾ, ಏನಾತು? ಹಾ ಹಾ, ಪರಶುರಾಮ.
ಅವು ಬೇಡದಾಗ ಎಲ್ಲಮ್ಮ.
ಹಾ ಹಾ.
ಪರಶುರಾಮ ಬೇಡ್ಲಿಕ್ಕ
ಏನಾಗ್ತಿತ್ತು ಇವರೆಲ್ಲ ಮದ?
ಈಕಿ ಎಲ್ಲಮ್ಮ ಕೇಳಲ್ಲಿ. ಹಂಗ ನಿಮ್ಮವ್ರನ್ನೆಲ್ಲ ಮೆಟ್ಟಿಗೆ ಹಚ್ಚಿ ನಾವು ನಾ ಅದನಿ.
ಹಾ ಹಾ.
ಈಗ ಹೇಳ್ತಾಳ ಬರೇ ಮಾತಿನಾಗ ಮೆಟ್ಟಿಗೆ ಹಚ್ತಾಳತ್ತ.
ಹಾ, ಹೇಳ್ತಾರು.
ನೋಡು, ನಿನಗ ಮೆಟ್ಟಿಗೆ ಹಚ್ಚಾಕ ಬರಂಗಿಲ್ಲ, ಮೆಟ್ಟಿಗೆ ಹಚ್ಚವ ಮಾತು ನಾನು.
ಹೌದ್ ಹೌದ.
ಹೌದಲ್ಲ?
ಹಾ ಹಾ.
ಇನ್ನ ಏನೇನೋ ಕೇಳ್ತಾಳ ತಮ್ಮ.
ಏನತ್ತಾರು?
ಬಾಳ ಕೇಳ್ಯಾಳ.
ಕೇಳ್ಯಾರ ಕೇಳ್ಯಾರ.
ಈಕಿ ಬ್ಯಾಡಿಗೆ ಮೆಣಸಿನಕಾಯಿ ಇದ್ದಂಗತ್ತ.
ಹಾ, ಹೇಳ್ತಾರು.
ಮೆಣಸಿನಕಾಯಿ ಇದ್ದಂಗತ್ತ, ಮ್ಯಾಲ ಮತ್ತ ಲವಂಗ ಬೇಕತ್ತ.
ಹಾ ಹಾ, ಲವಂಗ ಮೆಣಸಿನ್ಕಾಯಿ ಇದ್ದಂಗ ಅಂತ ಹೇಳ್ತಾರ.
ಇದ್ರನ ಬಗ ಬಗ ಉರಿ ಹತ್ತೈತ. ಯಾವಾಗೂ ಆಗೈತೆ ಕೆಲಸ.
ಹಾ ಹಾ.
ನೋಡ್ಯಾಳ, ಪರೀಕ್ಷೆ ಮಾಡ್ಯಾಳ.
ಹಾ ಹಾ.
ಅದಕ್ಕೆ ಏನ್ ಹೇಳ್ತಾಳ?
ಏನ್?
ನೋಡು, ನಿಂದ ಬ್ಯಾಡಗಿ ಮೆಣಸಿನಕಾಯಿರ ಇರ್ಲಿ, ಮತ್ತ ಲವಂಗರ ಇರ್ಲಿ,
ಹಾ ಹಾ. ಏನಾಗ್ತದ?
ನಿನ್ನ ಬ್ಯಾಡಗಿ ಮೆಣಸಿನಕಾಯಿ ಲವಂಗ ಸಣ್ಣ ಮಾಡ್ಬೇಕಾದ್ರೆ ಎಲ್ಲಿ ತರಬೇಕು?
ಎಲ್ಲಿ ತರಬೇಕು?
ಮತ್ತ ಈ ಕಣದಾಳ ಲಕ್ಷ್ಮಣ ಹಾರಿಗೆ ತರಬೇಕು.
ಹೌದ್ ಹೌದು.
ಹಾರ್ಬೇಕ.
ಹಾರ್ಬೇಕಲ್ಲ.
ತರ್ಬೇಕಲ್ರಿ ಮತ್ತ.
ಹಾ ಹಾ.
ನಿನ್ನ ಮೆಣಸಿನಕಾಯಿಯರ ಇರ್ಲಿ, ನಿನ್ನ ಲವಂಗರ ಇರ್ಲಿ, ಮತ್ತ ನನ್ನ ಹಾರಿಗೆ ತರ್ಬೇಕಾಕಿನ ಸಣ್ಣ ಮಾಡ್ಬೇಕಾದ್ರ.
ಹಾ ಹಾ. ಹೌದ್ ಹೌದೌದು.
ಈಗ ಬಂದಾಳ ಪೂಚ ಹಣ್ಣಿನ ಪೀರಿ.
ಏನತ್ತ?
ನಾ ಲವಂಗ ಇದ್ದಂಗತ್ತ, ಮೆಣಸಿನಕಾಯಿ ಇದ್ದಂಗತ್ತ.
ಆ ಹೇಳತ್ತಾರು.
ನಡೆಯಂಗಿಲ್ಲ ಕೆಲಸ.
ಹಂಗೆ ಹಂಗ ನಡೀತದ?
ಕುಸ್ತಿ ಉಗಿಬೇಕಾದ್ರೆ ಹೆಂಗ್ ಉಗಿಬೇಕು?
ಹೆಂಗ ಹೋಗಿಬೇಕು ಕುಸ್ತಿ?
ತಂಗಿ ಬ್ಯಾರೆ ಕುಸ್ತಿ ಉಗಿಬೇಕಾಕೈತಿ. ಅದು ಈ ಲಕ್ಷ್ಮಣ ಜೋಡಿ ಹಿಡಿಬೇಕಾದ್ರ ಡಬಲ್ ಹಾಕೊಂಡು ಬರ್ಬೇಕು, ಡಬಲ್.
ಹಾ ಹಾ.
ಚಾಟಿ.
ಹಾ ಹಾ.
ಒಂದ ಹಾಕಿರ ನೀಗಂಗಿಲ್ಲ.
ಹಂಗೆ ಹಂಗ.
ಹೌದಲ್ಲ?
ಹೌದ್ ಹೌದ್ರಿ.
ಅದಕ್ಕೆ ಏನ್ ಹೇಳ್ತಾಳ?
ಏನ್ ಹೇಳ್ತಾರ?
ಬಾಳ ಹೇಳ್ತಾಳ ತಮ್ಮ.
ಹಾ ಹಾ ಹೇಳತ್ತಾರು.
ಯಾಕಂದ್ರ ಮಂದಿಗೆ ಹೇಳ್ತಾರ ಏನಂತ?
ಹಾ ಹಾ. ಏನತ್ತ?
ಈಕಿ ವಕೀಲ್ ಇದ್ದಂಗತ್.
ಹಾ ಹೇಳತ್ತಾರ.
ವಕೀಲ್ ಇದ್ದಂಗತ್ ಹೇಳ.
ಹಾ ಹೇಳು.
ವಕೀಲ ಅಂದಾಳ ಅಂದ ಬಳಕ ನನಗೊಂದು ಮಾತು ನೆನಪಾಗೈತಿ ತಮ್ಮ.
ಏನ್ ಬರ್ತದ?
ಯಾಕ ಈಕೆ ವಕೀಲ್ ಇದ್ದತ್ ಹೇಳ ಈಗ.
ಹಾ ಹೇಳು.
ನಾವಿಬ್ರು ವಕೀಲ ತೆಗಿಯು, ನೀವೆಲ್ಲ ಜಡ್ಜ್ ಇದ್ದಂಗ ಅಂತ ಹೇಳಿ.
ಹಾ ಹಾ. ಹಾ ಹೇಳ್ತಾರ.
ಸಬಲವ್ರೆಲ್ಲ ಜಡ್ಜ್ ಇದ್ದಂಗತ್.
ಹಾ ಹಾ ಹೇಳತ್ತಾರಿ.
ಈಗ ನಾವಿಬ್ರು ಇಬ್ರು ವಕೀಲರು ಅಂದ್ರ ಒಂದು ಮಾತು ನೆನಪಾಗೈತಿ ನನಗೆ.
ಹಾ ಹಾ. ಏನು ನೆನಪಾಗ್ಯದ?
ಏನಾಗಿತ್ತಂದ್ರ ತಮ್ಮ, ನೋಡೋಣ ಈಗ ಹೆಂಗ ಹೆಚ್ಚಾಗಿ ತೋರಿಸ್ತಾಳ, ಹೆಂಗ ಹೆಚ್ಚು ಮಾಡಿ ತೋರಿಸತ್ ಹೇಳ್ಯಾಳ ತಮ್ಮ.
ಏನಾಗಿತ್ತು? ಹಾ ಹೇಳ್ಯಾರು.
ಅದರ ಸಂಬಂಧ ಈ ಮಾತು ಹೇಳೋಣ ಈಕಿಗೆ.
ಹಾ ಹಾ.
ಹೌದಲ್ಲ?
ಹಾ ಹಾ.
ಏನಾಗಿತ್ತಂದ್ರ ತಮ್ಮ, ಇಬ್ಬರು ಮಂದಿ ಗಂಡ ಹೆಂಡತಿ ಇದ್ರ.
ಏನಾಗಿತ್ತು? ಏನಾತ ಅವಾಗ?
ಈಕೆ ಏನದಾಳ ಮಸಬಿನಾಳ ವಿದ್ಯಾ, ಇವತ್ತಿನ ದಿವಸ ನನಗೆ ಹೆಂಡತಿ ಇದ್ದಂಗ ಈಕಿ.
ಹಾ ಹಾ. ಹೌದೌದ್ರಿ.
ಹೆಂಗ?
ಹೆಂಗ?
ಸಬದವ್ರು ಏನ್ ಮಾಡ್ಯಾರ ಈಗ ನಾಗನೇಶ್ವರ ಗ್ರಾಮದವ್ರು?
ಏನ್ ಮಾಡ್ಯಾರ?
ಒಂದು ಗಂಡ ಒಂದು ಹೆಣ್ಣ ತಂದು ಮದುವೆ ಮಾಡ್ಯಾರ.
ಆ ಮದುವೆ ಮಾಡ್ಯಾರು.
ಒಂದು ಕನ್ನಡದ ಒಂದು ಗಂಡ ತಂದಾರ, ಮಸೀಬನಾಳದ ಒಂದು ಹೆಣ್ಣು ತಂದಾರ.
ತಂದಾರು. ಆ ತಂದಾರ್ಲ್ಯಾ.
ತಂದು ಇಬ್ರನ್ನು ಕೂಡಿ ಮದುವೆ ಮಾಡ್ಯಾರ.
ಆ ಮದುವೆ ಮಾಡ್ಯಾರು.
ಮಾಡ್ಯಾರಂದ್ರ ತಮ್ಮ ಈಕು 10ನೇ ಸಾಲಿ ಕಲ್ತಾಳ.
10ನೇ ಕಲ್ತಾರ.
ನಾನು 10ನೇ ಸಾಲಿ ಕಲ್ತಿದ್ನಿ.
ಏನಾತು?
ಮತ್ ಇಬ್ರು ಈಗ ಮದುವೆ ಮಾಡಿಬಿಟ್ಟಾರ. ಮತ್ ಇವತ್ತು ಚಂಜಾಳ ಕೋಲೆದಾಗ ಹಾಕೋ ಕಾರ್ಯಕ್ರಮ ಗೊತ್ತಲ್ಲ?
ಹಾ ಹಾ ಬತ್ರಲ್ಲ ಕಾರ್ಯಕ್ರಮ.
ಎಲ್ಲಿ?
ಕೋಲೆದಾಗ.
ಕೋಲೆದಾಗ ಹಾಕೋ ಕಾರ್ಯಕ್ರಮ ಬತ್ತು.
ಹಾ ಹಾ ಏನಾತು?
ಅವಾಗ ಕೋಲೆದಾಗ ಹಾಕಿದಾಗ ಈಗ ಚಾಂಜಾಳ ಹಾಲು ತಗೊಂಡು ಬಂದಳ ಮಾಸ್ತರ್.
ಹಾ ಹಾ ಏನತ್ತಾರ?
ಬಂದ ಹಾಲು ಕುಡಿಸುವ ಎಲ್ಲ ಆತು.
ಹಾ ಹಾ.
ಎಲ್ಲ ಆದ್ಮೇಲೆ ಒಂದು ಮಾತು ಹೇಳ್ತಾಳ ಈಕಿ.
ಏನಂತ ಹೇಳ್ತಾರ?
ನಾ ಹೇಳಿ ಇರ್ಲಿ, ಹಾಲು ಕುಡಿಯೋ ಕಾರ್ಯಕ್ರಮ ಎಲ್ಲ ಮುಗ್ದೈತಿ, ಇನ್ನು ಚಾಲು ಮಾಡೋಣ ದಗದ ಅನ್ಯ.
ಹಾ ಹಾ. ಹಾ ಅವಾಗ ಏನತ್ತಾರ?
ಅವಾಗ ಈಕಿ ಹೇಳ್ತಾಳ, ಇಲ್ರಿ ಚಾಲು ಮಾಡೋದಾದ್ರೆ ಮಾಡೋಣ ಖರೆ, ತೆಳಗ ನಾ ಮಣ್ಕೊಂಗಿಲ್ಲ ಅಂದಳು ಈಕಿ.
ಏನತ್ತ? ಹಾ. ಹೋ ಹೋ, ಯಾಕ?
ಯಾಕಂದ್ರ ನಾ 10ನೇ ಸಾಲಿ ಕಲ್ತೇನಿ.
10ನೇ ಸಾಲಿ ಕಲ್ತಾನಿ.
ತೆಳಗ ನಾ ಮಣ್ಕೊಂಗಿಲ್ಲ.
ಹೋ, ಅವಾಗಿವೇನತಾನ?
ಏನಿದ್ರು ನಾ ಮ್ಯಾಲ ಮಣ್ಕೊಳಕ್ ಅಂದಳು ಈಕಿ.
ಹೌದೌದು.
ಅದಕ್ಕ ಅವ ಹೇಳ್ತಾನ, ಏ ಹುಚ್ಚು ಹುಡುಗಿ, ನಿನಗೆ ಯಾರು ಶಾಸ್ತ್ರ ಅದು ಹೇಳ್ಯಾರ ಇಲ್ಲ ಅಂದವ.
ಅವೇನ್ ಹೇಳ್ತಾನ? ಹೋ. ಹೋ, ಯಾಕ?
ಯಾಕಂದ್ರ ಗಂಡದನಿ, ನಾ ನಿನ್ನ ಗಂಡದನಿ, ಅದರ ಸಂಬಂಧ ನೀ ತೆಳಗ ನಾ ಮ್ಯಾಲ ಅಂದೆವು.
ಹಾ ಹಾ. ಹೌದೌದ್ರಿ.
ಆದ್ರೂ ಆಕೆ ಕೇಳಲ್ಲ ತಮ್ಮ.
ಏನತ?
ಈಗ ವಿದ್ಯಾಶ್ರೀ ಹೇಳ್ತಾಳ, ಏ ನಾ ಸಾಲಿ ಕಲ್ತೇನೆ,
ಏನತ? ನಾನು 10ನೇ ಕಲ್ತಾನಿ,
ನಾ ತೆಳಗ ಮಣ್ಕೊಂಗಿಲ್ಲ ಅಂದಳು ಈಕಿ.
ಹೌದೌದು. ಏನಾತ ಅವಾಗ?
ಅವಾಗ ಹೇಳ್ತಾಳ ತಮ್ಮ, ಇದು ರಾತ್ರಿ ಹಗಲಿ ಬರೀ ಇದ ನಡೀತು, ರಾತ್ರಿ ಎಲ್ಲ.
ಇದ ನಡೀತು.
ರಾತ್ರಿ ಎಲ್ಲ ನಡೀತು, ಹೊತ್ತು ಏರಿತ ಕರೆ ಇವ್ರ ದಗದನ ಕೆಲಸ ಆಗಲಿಲ್ಲ ಅಲ್ಲಿ.
ಏನಾತ ಅವಾಗ?
ಕೆಲಸ ಆಗಲಿಲ್ಲ. ಕೆಲಸ ಆದ ಟೈಮ್ದಾಗ ನಾ ಏನ್ ಮಾಡ್ಲಿಕ್ಕಿನ ಕರ್ಕೊಂಡ ಮತ್ತ ಈಕಿ ಜಲಮಾನ ಮಾಡುದು ಬೇಡ ಅಂತ ಹೇಳ್ತಾಳ.
ಏನ್ ಮಾಡ್ರಪ್ಪ?
ಮತ್ತ ಈಕಿನ ಇಟ್ಕೊಂಡು ಏನು ಮಾಡುದೈತಿ?
ಹಾ ಹಾ, ಏನಾತ ಅವಾಗ?
ಹಿಂಗ ತಮ್ಮ ಕೋಟಿಗೆ ಹೋಗ್ತಿದ್ ಯಾವಾರ.
ಹಾ ಹಾ, ಕೋರ್ಟಿಗೆ ಹೋತು.
ಕೋಟಿಗೆ ಹೋದ್ಮೇಲೆ ಜಡ್ಜ್ ಕೇಳ್ತಾನೆ, ತಂಗಿ ನಿಂದ ಏನೈತಿ ನೀನು ಒಟ್ಟು ಹೇಳುವ ನೋಡುನು ಅಂದವ್.
ಏನ್ ಕೇಳ್ತಾನ? ಹಾ. ನೀನ್ ಒಟ್ಟು ಹೇಳು.
ಅನಾಟ್ಲೆ ಈಕೇನು ಹೇಳ್ತಾಳು, ನೋಡ್ರಿ ನಾನು 10ನೇ ಸಾಲಿ ಕಲ್ತೇನೆ,
ಏನತ? ನಾನು 10ನೇ ಕಲ್ತಾನಿ,
ಮತ್ ನಾರ ತೆಳಗ ಮಣ್ಕೊಂಗಿಲ್ಲ ಅಂದಳು ಈಕಿ.
ಹಾ ಹಾ.
ತೆಳಗ ಮಣ್ಕೊಂಗಿಲ್ಲ, ಹಂಗಾದ್ರ ಸೈಡ್ ಆಗಲಿ ಅಂದವ್.
ಹಾ, ಯಾಕ?
ಏ ತಮ್ಮ ನೀ ಬಾರೋ ಅಂದ.
ಅವಾಗೇನ್ ಹೇಳ್ತಾರು?
ಅನಾಟ್ಲೆ ನಾನು ಹಾದ್ನಿ, ನಿಂದ ಏನಾಯ್ತಪ್ಪ ನೀನು ಹೇಳ ಅಂದವು.
ಅವಾಗೇನ್ ಹೇಳ್ತಾನ?
ತಮ್ಮ ಹೇಳಂದ್ಬಿಟ್ಟ ನೋಡ್ರಿ ನಾ ಗಂಡ ಮಗ ಅದಾನಿ, ಆಕೆ ಗಂಡವನ್ನ ಒಟ್ಟ ತೆಳಗ ಮಣ್ಕೊಂಗಿಲ್ಲ ಇನ್ನ ಅಂದಾಗ ಅವ ವಕೀಲಗ ದಗದ ಹಿಡಿತದ ಹೆಂಗ?
ಹಾ ಹಾ. ಹೌದೌದ್ರಿ. ಏನಾತು?
ಅವಾಗ ಗದ್ದಲ ಹಿಡಿತ ಜಡ್ಜ್ಗ.
ಹೆಂಗ?
ಮತ್ ಇವ ಮಣಗಂಗಿಲ್ಲ ಅಂತಾನು, ಆಕೆ ಮಣಗಂಗಿಲ್ಲ ಅಂತಾಳು.
ಹಾ ಹಾ.
ಇವ್ರ ನ್ಯಾಯ ಬಗೆಹರಿಸಬೇಕಾದ್ರೆ ಹೆಂಗ ಮಾಡೋಣ ಅಂತ ವಿಚಾರ ಮಾಡ್ರ ಅವ್ರು.
ಏನ್ ಮಾಡ್ತಾರ ಅವಾಗ?
ವಿಚಾರ ಮಾಡಿ ಇವ್ರು ಇಬ್ರು ಮಂದಿನ ಒಂದಿಟ್ಟು ಹೊರಗೆ ಹೋಗಿ ಬರೋದ್ರನ್ನ ಇವತ್ತು ಕಳಿಸ್ತಾರ.
ಹಾ ಹಾ, ಏನ್ ಮಾಡ್ತಾರ್ರಿ?
ಕಳಿಸಿ ಅವ ವಕೀಲ ಒಂದು ದಗದ ಮಾಡ್ತಾನ ತಮ್ಮ.
ಏನ್ ಮಾಡ್ತಾನ ವಕೀಲ?
ಒಂದು ಚೀಲ ಸಿಮೆಂಟ್ ತರಿಸದ, 100 ಇಟಂಗಿ ತರಿಸಿದ ನಾವು.
ಹಾ ಹಾ, ಸಿಮೆಂಟ್ ತರ್ತಾನು. ಹಾ ಹಾ, ಏನಾತ ಅವಾಗ?
ಮತ್ತೀಗ ಹುಚ್ಚ ಹುಡುಗಿ ಹೇಳಬೇಕಾಗಿತ್ತು ಇದನ್ನ ದಗದ.
ಹಾ, ಹೆಂಗ?
ಒಂದು ಚೀಲ ಸಿಮೆಂಟ್, ಒಂದು ಚೀಲ ಉಸುಕ ಮತ್ತೆ ಎಲ್ಲಾ ತರಿಸಿದವು, ಇಟಂಗಿನೂ ತರಿಸದ.
ಹಾ. ಏನ್ ಮಾಡ್ತಾರ?
ತರಿಸಿ ಏನ್ ಮಾಡ್ತಾನಂದ್ರ ತಮ್ಮ ಗೌಂಡ್ಯಾನ ಕರಿಸಿ ಒಂದ್ 3 ಫೂಟ್ ಗಾಡಿ ಕಟ್ಟಾಕ ಹಚ್ಚಿದವು.
ಏನ್ ಮಾಡ್ತಾರ್ರಿ? ಹಾ ಹಾ, ಏನಾತ ಅವಾಗ?
ಯಾರ?
ಯಾರ್ರಿ?
ವಕೀಲ ಅಲ್ಲ, ಜಡ್ಜ್.
ಹಾ ಹಾ.
ಜಡ್ಜ್ ಗಾಡಿ ಕಟ್ಟಾಕ ಹಚ್ಚಿದ.
ಜಜ್ಜ. ಏನಾತು?
3 ಫೂಟ್ ಗಾಡಿ ಕಟ್ಟಿದ. ಮತ್ ಇವ್ರನ್ನಿಬ್ರು ಕರೆದ ತಮ್ಮ.
ಹಾ ಹಾ, ಏನಾತ ಅವಾಗ?
ಕರೆದ ಮೇಲತ್ ಏನಾಕೈತಿ ಅಲ್ಲಿ?
ಏನಾಗ್ತದ?
ಕರೆದ ಮೇಲತ್ ಮೊದಲು ನನ್ನ ಕರೆದವು.
ಹಾ ಹಾ, ಏನತ್ತಾರ?
ಜಡ್ಜ್ ಸಾಹೇಬ್ ಕರೆದು ಹೇಳ್ತಾನೆ, ತಮ್ಮ ನಿನಗರ ಹಾಕಿ ಮನ್ಕೊಂಗಿಲ್ಲ ಅಂತ ಹೇಳ್ತಾಳೆ, ನೀನ ಹೇಳ್ದಂಗ ಮಾಡ್ಬೇಕಂದು.
ಏನ್ ಹೇಳ್ತಾರು? ಹಾ. ಹಾ, ಹೇಳ್ತಾರು. ಹಾ
ಆತ್ರಲ್ಲ ಸಾಹೇಬ್ರ, ನೀವು ಹೇಳ್ದಂಗ ಮಾಡ್ತೀನ್ರಿ ಅಂದವ್.
ಹಾ ಹಾ, ಏನ್ ಮಾಡ್ತಾರ್ರಿ?
ಹಂಗಾದ್ರೆ ಒಂದು ದಗದ ಮಾಡು, ಈ ಗಾಡಿ ಮೇಲೆ ಲಗ್ವಿ ಹೊಡಿ ಅಂದವ್.
ಲಗಿ ಹೊಡಿ ಹಚ್ಚಿ ಕಡೆ.
ಕಾಲ್ಮಡಿ ಕಾಲ್ಮಡಿ.
ಹಾ ಹಾ.
ಯಾರ?
ಯಾರ?
ಜಡ್ಜ್ ಹೇಳ್ತಾನ ನನಗ.
ನೀವೇನ್ ಮಾಡ್ರಿ?
ತಮ್ಮ, ಈ ಗಾಡಿ ಮೇಲೆ ಹೊಡಿ ಕಾಲ್ಮಡಿ ಅಂದಾಗ.
ಅವಾಗ?
ಮತ್ ನಂದೇನ ತಮ್ಮ, ನಾ ಮುಗುಲಕ್ ಹಚ್ಚು ಯಾವ ಐತಿ ನಂದ.
ಹೌದೌದು, ಹೊಡದ್ರಿ.
ಹಚ್ಚಿ ಹೊಡೆದು ಬಿಟ್ಟು ನಾನ.
ಹಾ ಹಾ, ಮುಂದೆ ಏನಾತು?
ಅಂತ ಗೊತ್ತಲ್ಲ ಮಸಬಿನಾಳ ಕರೆ ಯಾವಾರ.
ಹಾ, ನೀ ಸರಿ ಏನ ದಾಂಡಿಗೆ?
ಈಕೆಗೂ ಗೊತ್ತ ತಮ್ಮ ಪಾಳೆ.
ಹಾ, ಇವ್ರಿಗೆ ಏನತ್ತಾರು?
ಅವಾಗ ಜಡ್ಜ್ ಸಾಹೇಬ್ ಹೇಳ್ತಾನೆ.
ಏನ್ ಹೇಳ್ತಾನೆ?
ತಂಗಿ, ನೀ ಇನ್ನು ಮನಗತ್ತೇ ಇಲ್ಲ ಅಂತ ಕೇಳ್ತಾನ.
ಹಾ, ಅವಾಗ?
ಏ, ನಾ ಒಟ್ಟ ಮಣಗಂಗಿಲ್ಲ ಅಂದಳು ಈಕಿ.
ಅವಾಗ ಏನ್ ಹೇಳ್ತಾರ?
ಅವಾಗ ಜಡ್ಜ್ ಸಾಹೇಬ್ ಹೇಳ್ತಾನೆ.
ಏನ್ ಹೇಳ್ತಾನ?
ನಿಂದು ತಂಗಿ ಬಾಳ ಕಾಣ್ತೈತಿ. ಮತ್ತ ಅವ್ನ ಹೆಂಗ ಹೊಡೆದಲ್ಲ ಕಾಲ್ಮಡಿ, ಹಂಗ ಹೊಡಿ ಅಂದವ್.
ಹಾ, ಹಂಗ. ಏನ್ ಮಾಡ್ಲಾಗ?
ಹಂಗ ಆಕೈತೇನು ಕೆಲಸ?
ಹಂಗ ಹೆಂಗ ಆಗ್ತದ?
ಅಲ್ಲಿ ಕೆಲಸ ನೀಗಂಗಿಲ್ಲ.
ಏನ್ ಹೇಳಿದ್ರು?
ತಮ್ಮ, ಅವ ಹೇಳ್ತಾನ ಲಾಯರ್.
ಹಾ ಹಾ. ಏನತ್ತ?
ತಂಗಿ, ಗಂಡನ ಸರಿ ನೀ ಯಾವಾಗೂ ಆಗಂಗಿಲ್ಲ, ಹುಚ್ಚ ಹುಡುಗಿ.
ಹಾ ಹಾ.
ಅವ್ನ್ ಹೇಳ್ದಂಗ ಡಬ್ಬ ಹೋಗಿ ಅಂದ. ಹಂಗ ನಿನ್ನ ಯಾವಾರ ಐತೆ ಮುಸುಬ್ನಾಳ ವಿದ್ಯಾ.
ಹಾ ಹಾ.
ನನ್ನ ಮುಂದೆ ನೀ ಯಾವಾಗೂ ಆಗಂಗಿಲ್ಲ.
ಹಂಗೆ ಹಂಗ?
ಇನ್ನು ಮುಂದಾದ್ರೂ ನಾನು ಮುಂದೆ ಹೋಗಾಕ ಬರಂಗಿಲ್ಲ.
ಹಾ ಹಾ.
ನಿನಗೊಂದು ಮಾತು ಹೇಳ್ತನ್ನ.
ಏನತ್ತ?
ಇವತ್ತು ನಾಗನೇಶ್ವರ ಗ್ರಾಮದಾಗ ನಿಂದು ಏನೈತಲ್ಲ ತಿಂಡಿ ತೀರ್ಸ್ಕೊಂಡು ಹೋಗುವ.
ಹಾ ಹಾ. ಹೌದ್ ಹೌದ.